ನಿಮಗೆಲ್ಲ ಗೊತ್ತಿರೋಂಗೆ ಈ ಥರ ತುಂಬ ಸಿನಿಮಾ ಪ್ರೀಮಿಯರ್ ಶೋಗಳಿಗೆ ಬರ್ತೀವಿ. ಬಂದಾಗ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಅಂತ ಇಷ್ಟ ಆಗಿದೆಯೋ ಆಗಿಲ್ವೋ ಹೇಳಲೇಬೇಕಾಗತ್ತೆ. ಬಟ್ ಕೆಲವು ಸಿನಿಮಾಗಳು ಸತ್ಯ ನುಡಿಸ್ಬಿಡುತ್ತೆ. ಅಂಥ ಕೆಲವೇ ಸಿನಿಮಾಗಳಲ್ಲಿ ನಿಜ ಹೇಳ್ತೀನಿ, ಇದು ನಾಳೆ ಜನ ಹೇಳ್ತಾರೆ ನೋಡಿ ಈ ಸಿನಿಮಾ ಹೆಂಗೋಗತ್ತೆ ಅಂತ. ಏನೋ ನನಗೆ ತುಂಬ ಅದ್ಭುತವಾಗಿ, ನಿಮ್ಮ ಫಸ್ಟ್ ಫಿಲಮ್ ಅನ್ಸಲ್ಲ ನಿಜವಾಗ್ಲೂ. ನೀವು ಫಸ್ಟ್ ಸಿನಿಮಾ ಈ ಥರ ಒಂದು ಸ್ಕ್ರೀನ್ ಪ್ಲೇ, ಈ ಥರ ಒಂದು performance, fight, everything is so good. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದೀರಾ. ತುಂಬ ನಿಮ್ಮ ಭವಿಷ್ಯ ತುಂಬ ಇದೆ, ತುಂಬ ಸಿನಿಮಾಗಳು ಮಾಡ್ತೀರಾ. ಯಾಕಂದರೆ ನಮಗೆ ರೈಟ್ರು ಡೈರೆಕ್ಟರ್ಗಳು, ನೀವು ಆರ್ಟಿಸ್ಟಾಗಿ ಚೆನ್ನಾಗಿ ಮಾಡಿದರೆ ಚೆನ್ನಾಗಿ ಕಾಣಿಸ್ತೀರಾ. ನಮ್ಗೆ ರೈಟ್ರು ಡೈರೆಕ್ಟರ್ಗಳು ನಮ್ಮ ಕನ್ನಡಕ್ಕೆ ಬೇಕು. ನನಗೆ ಆಶ್ಚರ್ಯ ಅನಿಸ್ತು, ನೀವು ಈ ಕಥೆನ ಸ್ಕ್ರೀನ್ ಪ್ಲೇ ಬರೆದು ಈ ಥರ ಸಿನಿಮಾ ಡೈರೆಕ್ಟ್ ಮಾಡಿದ್ದೀರಾ ಅಂದರೆ ತುಂಬ ತುಂಬ ಖುಷಿ ಆಯ್ತು ನಿಜವಾಗ್ಲೂ. ಏ ಇರಲಿ ಇರಲಿ, I am God ಅಂದ್ಬಿಟ್ಟಿದ್ದೀರಾ, ದೇವರ ಆಶೀರ್ವಾದನೇ ಇರುತ್ತೆ ನಿಜವಾಗ್ಲೂ.
ಅದೊಂದು ರೆಸ್ಪಾನ್ಸಿಬಿಲಿಟಿ ಇತ್ತು ಸರ್ ನಿಮ್ಮ
ಎಲ್ಲ ಕ್ಲಾಪ್ಸ್ ಹೊಡಿದೆ. I am really proud of you really. ತುಂಬ ಒಳ್ಳೇದಾಗಲಿ ಸರ್ ನಿಮಗೆ. ನಿಮ್ಮ ಮನೆಗೆ ಬನ್ನಿ, ಸಕ್ಸಸ್ ಮೀಟ್ ನಮ್ಮ ಮನೇಲಿ ಮಾಡೋಣ. ಓಕೆ, ಹಾಂ ಬರ್ತೀವಿ ಬರ್ತೀವಿ, ಖಂಡಿತ ಬರ್ತೀವಿ.
ನೀವು ಮೈಸೂರು ಬಂದ ಮನೆಯವರು.
ಒಳ್ಳೇದಾಗಲಿ ಸರ್. ಏ ಇಲ್ಲಿ ಗುಡ್ ಗುಡ್, ಹೇಳಿ ಹ್ಯಾಪಿ. ನೀನು ಹೇಳಮ್ಮ.
ಎಲ್ರಿಗೂ ನಮಸ್ಕಾರ. I don't know, ನನಗೆ ಗೂಸ್ ಬಂಪ್ ಮೂಮೆಂಟ್ಸ್ ಅಂದರೆ ಸಿಕ್ಕಾಪಟ್ಟೆ ಆಯಿತು. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದು ಮೂವಿ ತುಂಬ ಚೆನ್ನಾಗಿತ್ತು first half. Second half is extraordinary, extraordinary second half. And I don't know what to say. ತುಂಬ ದಿವಸದ ನಂತರ ಅನ್ಪ್ರಿಡಿಕ್ಟಬಲ್ ಸ್ಕ್ರಿಪ್ಟ್. ಲೈಕ್ ನಾವು ತುಂಬ ಕಾಂಟೆಂಟ್ ನೋಡಿರ್ತೀವಿ, ಬಟ್ ಏನಾಗುತ್ತೆ ಅಂತ ನಮಗೆ ಯೂಶಲಿ ಗೊತ್ತಾಗ್ಬಿಡುತ್ತೆ. ತುಂಬ ಮೂವೀಸ್ ಮಾಡಿದ್ದೀವಿ, ತುಂಬ ಮೂವೀಸ್ ನೋಡ್ತಾನೆ ಇರ್ತೀವಿ. ಬಟ್ ಇದರಲ್ಲಿ ಖಂಡಿತ second half you can not predict. It is that amazing. Congratulations to Ravi and the entire team. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪರ್ಫಾರ್ಮೆನ್ಸಸ್ ತುಂಬ ಚೆನ್ನಾಗಿದೆ. ಅದ್ರ ಜೊತೆಲಿ ಎಸ್ಪೆಷಲಿ ನನಗೆ ಸ್ಕ್ರೀನ್ ಪ್ಲೇ ಸಿಕ್ಕಾಪಟ್ಟೆ ಇಷ್ಟ ಆಯಿತು. Second half is fabulous. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ಹೋಗಿ ಈ ಮೂವಿ ಖಂಡಿತ ನೋಡಿ. ಎಲ್ಲರೂ ತುಂಬ ಖುಷಿ ಪಡ್ತೀರಾ, ಇಷ್ಟಪಡ್ತೀರಾ. ಆ್ಯಂಡ್ I am ಗಾಡ್ಗೆ ತುಂಬ ಜಸ್ಟಿಫಿಕೇಶನ್ ಮಾಡಿದ್ದಾರೆ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗೆ ಒಂಥರ ಎ ಮೂವಿದು ಸೀಕ್ವಲ್ ನೋಡ್ದಂಗೆ ಆಯಿತು. ಸೊ ನಿಜವಾಗ್ಲೂ ಹಾಗೆ ಇತ್ತು. ಸೊ ತುಂಬ ತುಂಬ congratulations and all the best. ಥಿಯೇಟರ್ಸ್ಗೆ ಹೋಗಿ ನೋಡಿ. ಆ್ಯಂಡ್ you done wonderful. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನೀವು ಥಿಯೇಟರ್ಸ್ಗೆ ಬಂದು ಖಂಡಿತ ನೋಡಿ. Congratulations. Thank you, thank you.
So I am God ಚಿತ್ರ ನೋಡ್ಕೊಂಬಂದೆ. I am God ಚಿತ್ರ ನೋಡ್ಕೊಂಬಂದೆ. ರವಿಗೌಡ ಅವರ ನಿರ್ದೇಶನ, ಫಸ್ಟ್ ಟೈಮ್ ನಿರ್ದೇಶನ ತುಂಬ ಚೆನ್ನಾಗಿದೆ. ಟೆಕ್ನಿಕಲ್ ಆಗಿ, ಎಂಟರ್ಟೈನ್ಮೆಂಟ್ ಆಗಿ, ಒಂದು ರಿಯಲ್ ಲೈಫಲ್ಲಿ ಇರೋ ಒಂದು ಇಶ್ಯೂ. ಇವಾಗ ತುಂಬ ಜನ ಮೆನ್ ರೈಟ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಗಂಡಸರಿಗೆ ಆಗ್ತಾ ಇರೋ ಹರಾಸ್ಮೆಂಟು ಅಥವಾ ಲೀಗಲ್ ಕಾಂಪ್ಲಿಕೇಶನ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ ಥರ ಸಮಯದಲ್ಲಿ ಇದೊಂದು ವೆರಿ ರೈಟ್ ಮೂವಿ. ಇಂಥ ಟೈಮಲ್ಲಿ ಈ ಥರ ಒಂದು ಒಳ್ಳೆ ಮೆಸೇಜ್, ಒಂದು ಒಳ್ಳೆ ಇಶ್ಯೂನ ಇಟ್ಕೊಂಡು ತುಂಬ ಎಂಟರ್ಟೈನಿಂಗ್ ಆಗಿ, ಸಸ್ಪೆನ್ಸ್ಫುಲ್ ಆಗಿ ಇಡೀ ಸಿನಿಮಾನ ಹೇಳಿರೋದು ಒಂದು ಬ್ಯೂಟಿಫುಲ್ ಎಫರ್ಟ್ ಇಡೀ ಟೀಮ್ಗೆ. ಸೊ ಎಲ್ಲರಿಗೂ all the best. And especially Ravi Gowda ಅವರ ಸ್ವ್ಯಾಗ್ ಆಗ್ಬೋದು, ಅವರ ಡೈರೆಕ್ಷನ್ ಆ್ಯಂಡ್ ಆ್ಯಕ್ಟಿಂಗ್ ಎರಡಕ್ಕೂ 100 ಮಾರ್ಕ್ಸ್. ಸೊ ತಪ್ಪದೆ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಈ ಥರ ಹೊಸ ಪ್ರಯತ್ನಗಳಿಗೆ ನಿಮ್ಮೆಲ್ಲರ ಸಪೋರ್ಟ್ ಯಾವಾಗಲೂ ಇದೆ.
ಕೇಳಿಸ್ತಿದ್ಯಾ? ನಮಸ್ಕಾರ. ಸಿನಿಮಾ ನಾಳೆ ರಿಲೀಸ್ ಆಗ್ತಿದೆ. ಇವತ್ತು ಪ್ರೀಮಿಯರ್ ಇತ್ತು. ನೀವು ಎಲ್ಲ ನೋಡಿದ್ದೀರಾ. ನನಗೆ ಮೇಯ್ನ್ ಆಗಿ ಸಡನ್ ಆಗಿ ಉಪ್ಪಿ ಸರ್ ಬಂದು ಟ್ರೈಲರ್ ಲಾಂಚ್ ಮಾಡಿ I am God title ಇದ್ದಿದ್ರಿಂದ ಉಪ್ಪಿ ಸರ್ಗೆ ಕನೆಕ್ಟ್ ಆಗೋಯ್ತು ಅದೊಂದು ಸ್ವಲ್ಪ. ಉಪ್ಪಿ ಸರ್ ಶಿಷ್ಯ ಶಿಷ್ಯ ಅಂತ ನನಗೆ ಅವಾಗ ಅದು ರೆಸ್ಪಾನ್ಸಿಬಿಲಿಟಿ ತುಂಬ ಜಾಸ್ತಿ ಅನ್ನಿಸ್ತು. ಬಟ್ ಇವತ್ತು ಉಪ್ಪಿ ಸರ್ ಬಂದು ನೋಡಿ ಅವ್ರು ಇಷ್ಟು ಅದನ್ನ ಅದ್ರ ಬಗ್ಗೆ ಹೇಳಿ ಖುಷಿ ಪಟ್ಟಿದ್ದಾರೆ ಅಂದ್ರೆ ನನಗೆ ಇಲ್ಲಿ ನಾಳೆ ಏನಾಗುತ್ತೋ ಅನ್ನೋ ಯೋಚನೆ ಎಲ್ಲೋ ಒಂದ್ ಕಡೆ ಇತ್ತು. ಬಟ್ ಅವ್ರ ಮಾತುಗಳೆಲ್ಲ ಕೇಳಿದ್ಮೇಲೆ ನನ್ಗೆ ಅದು ಹೊರಟೋಗಿದೆ. ನಾನು ನಾಳೆ ಬಗ್ಗೆ ಯೋಚನೆನೇ ಮಾಡ್ತಾ ಇಲ್ಲ ಈಗ. ಸೊ thank you, ನಿಮ್ಗಳಿಗೂ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಜನರಿಗೆ ದಯವಿಟ್ಟು ನಾನು ಅವತ್ತೇ ಹೇಳ್ದಂಗೆ, ಎಲ್ಲ ಕಡೆ ಹೇಳ್ದಂಗೆ, ಫಸ್ಟ್ ಡೇ ಬಂದು ಸಿನಿಮಾ ನೋಡಿ, ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ನಾನು ಹೇಳಲ್ಲ. ಬಟ್ ಕೇಳೋದು ಮರಿಬೇಡಿ. ನಿಮಗೆ ಗೊತ್ತಿರೋ ಆ ಫ್ರೆಂಡು ಶುಕ್ರವಾರ ಅಂದ್ರೆ ಕನ್ನಡ ಸಿನಿಮಾ ನೋಡ್ಲೇಬೇಕು ಅಂತ ಇರೋ ಒಬ್ಬ ಫ್ರೆಂಡಿಗೆ ಕಾಲ್ ಮಾಡಿ ಹೇಗಿದೆಯೋ ಈ ಸಿನಿಮಾ ಅಂತ ಕೇಳಿ ತಿಳ್ಕೊಳ್ಳಿ. ಚೆನ್ನಾಗಿದೆ ಅಂದ್ರೆ ದಯವಿಟ್ಟು ಇಮಿಡಿಯೇಟ್ ಬನ್ನಿ, ಯಾಕಂದ್ರೆ ಡಿಲೇ ಮಾಡಿದಷ್ಟು ಸ್ವಲ್ಪ ಸಿನಿಮಾ ಉಳಿಸ್ಕೊಳ್ಳೋದು ಕಷ್ಟ ಆಗ್ಬಿಡ್ಬೋದು. ಸೊ ಚೆನ್ನಾಗಿದೆಯಾ ಅಂತ ಕೇಳಿದ ತಕ್ಷಣ ಬಂದು ಸಿನಿಮಾ ನೋಡಿ ಅನ್ನೋದೊಂದು ಕೇಳ್ಕೊಂತೀನಿ. Thank you.
So thank you so much everybody for coming here. And I just saw the movie. The movie is amazing. I saw the movie for the very first time, and it was unexpected for me. It came out so well. So yeah, that's it. So our movie is releasing tomorrow. Please go to the theaters and watch our movie and bless our team. That's it. Thank you so much. Thank you so much. That's it.
ಇಲ್ಲಿ ಬಂದಿರೋದು ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಇಷ್ಟೊಂದು ಕವರೇಜ್ ಇರ್ಬೋದು, ನಮಗೆ ಎಂಥೂಸಿಯಾಸಮ್ ಇರ್ಬೋದು, ನಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲರೂ ಇಲ್ಲಿ ಬಂದಿದ್ದೀರಾ. Thank you so much for coming over. So ನಾನು ಶ್ರುತಿ ನಂದೀಶ್, ಈಗಾಗಲೇ ಸುಮಾರು ಮೂವಿ ಮಾಡಿದ್ದೀನಿ. ಬಟ್ ಈ ಮೂವಿ ನನಗೆ ತುಂಬ ಪರ್ಸ್ನಲ್ ಮತ್ತು ತುಂಬ special because this character was
Something ನಾನು ಯಾವತ್ತೂ ಮಾಡಿಲ್ಲ. ಈಗ ಈ ರೀತಿ ಸೀರಿಯಸ್ ಕ್ಯಾರೆಕ್ಟರ್ ಯಾವತ್ತೂ ಮಾಡಿಲ್ಲ, and I'm getting lot of appreciation, so ತುಂಬ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಮೂವಿ ಅಂತೂ ಫ್ಯಾಂಟಾಸ್ಟಿಕ್ ಆಗಿದೆ. The kind of thrilling experience and also the kind of suspense, edge of the seat thriller ಅಂತಾನೆ ಹೇಳ್ಬೋದು. ಫಸ್ಟ್ ಹಾಫ್ ಫುಲ್ ಬಿಲ್ಡ್ ಆಗುತ್ತೆ. The story builds up to an extent that the second half is definitely giving that kind of result ಅಲ್ವಾ? ಸೊ ಸೆಕೆಂಡ್ ಹಾಫಲ್ಲಿ ಎಲ್ಲ ಆನ್ಸರ್ ಸಿಗುತ್ತೆ. ಸೊ ಫಸ್ಟ್ ಹಾಫಲ್ಲಿ ಯಾರಿದು, ಏನಿದು ಅನ್ನೋದು, ಸೊ the complete suspense ಥ್ರಿಲ್ಲರ್ಗೆ ಇದು it's a wonderful movie. So I request all of you to come watch the movie and give an honest feedback to your friends and family. ಈ ರೀತಿ ಮೂವೀಸ್ ನೀವು ಇನ್ನೂ ನೋಡಬೇಕು ಅಂದರೆ ಈ ರೀತಿ ಹೊಸ ಪ್ರತಿಭೆಗಳನ್ನ, ಹೊಸ ಟ್ಯಾಲೆಂಟ್ನ ನೀವು ಅಪ್ರಿಷಿಯೇಟ್ ಮಾಡಬೇಕು. So that is my request to all of you. Thank you so much.